ದೀಪ ಹಚ್ಚಿ ಸರ್ ಎಲ್ರಿಗೂ. ಎಸ್,
ಸರ್, ಹಂಗೆ ಮುಂದೆ ನೋಡಿ ಎಲ್ಲ.
ಆಗುತ್ತೆ. ಇಂದಿರಾ ಜೆನ್ಜಿ, ನಾನು ಈಗಾಗಲೇ ಹೇಳಿರೋ ಹಾಗೆ ಈಗಿನ ಜನರೇಷನ್ ಜೆನ್ಜಿ ಏನಿದೆ ಇದರ ಕುರಿತಾಗಿ.
ಸರ್, ಮುಂದೆ ನೋಡಿ.
ಸರ್, ಇಲ್ಲಿ ನೋಡಿ ಸರ್, ಈಗ ಇಲ್ಲಿ ಮೇಲೆ ಮೇಲೆ ಒಂದು ನೋಡಿ ಸರ್.
ಎಸ್, ಹರಿ ಸರ್, ನಿಮ್ಮಿಂದ ಪ್ರಾರಂಭ ಮಾಡೋಣ.
ಅವಾಗ ಹೇಳಿದ್ದು ಪಾತ್ರೆ ತುಂಬ ಅನ್ನ ಅನ್ನ ಇಟ್ಟು ಎರಡು ಅಕ್ಕಿ ಕಾಳು ಇದು ಮಾಡಿದ್ರೆ ಅಟ್ಲೀಸ್ಟ್ ಬೆಂದಿದೆ ಅಂತೇಳಿ ಗೊತ್ತಾಗುತ್ತೆ. ಮೂರು ಬಂದಿದೆ. ಟೈಟಲ್ ಲಾಂಚ್ ಇವತ್ತೇನು ರಿಲೀಸ್ ಮಾಡಿದ್ರೆ ತುಂಬ ಅದ್ಭುತವಾಗಿ ಬಂದಿದೆ ಸರ್. ಬಟ್ ಡೈರೆಕ್ಟರ್ ವಿಷನ್ ತುಂಬ ದೊಡ್ಡದಾಗಿದೆ ಅನಿಸುತ್ತೆ. ಖಂಡಿತವಾಗ್ಲೂ ಈ ಪಿಕ್ಚರ್ ಒಳ್ಳೆ ಒಳ್ಳೇದಾಗಲಿ ಸರ್. ತಮ್ಮ ಕಡೆಯಿಂದ ನಿಮ್ಗೆ ಏನೇ ಇದ್ರೂ ಕೂಡ ತಾವು ಎನಿ ಟೈಮ್ ಎನಿ ನಮ್ದು ಯಾವತ್ತೂ ಸ್ವಿಚ್ ಆಫ್ ಆಗಲ್ಲ. ಏನುವೆ ಏನು ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ. ಒಳ್ಳೇದಾಗಲಿ sir.
Thank you sir.
Cinema ಕ್ಷೇತ್ರದ ದಿಗ್ಗಜರುಗಳಿದ್ದಾರೆ. ಅವ್ರ ಜೊತೆಯಲ್ಲಿ ನನ್ನ ಕೂರಿಸಿರೋದು ನನಗೆ ಆಶ್ಚರ್ಯವಾಗ್ತದೆ. ಕಾರಣ ಗೊತ್ತಾಗಲಿಲ್ಲ. ಯಾಕೆಂದರೆ ನನಗೇನು ಈ ಫೀಲ್ಡಲ್ಲಿ ಅಷ್ಟೊಂದು ಅನುಭವ ಇಲ್ಲ. ನನಗೆ ಗೊತ್ತಿರುವಂತೆ ಕಿರಣ್ ಕುಮಾರ್ ಅವರು ನಮ್ಮ ಸ್ನೇಹಿತರು, ಆಪ್ತರು. ಅವರು ಒಂದು ವಿಶಿಷ್ಟ ವ್ಯಕ್ತಿ. ವಿಶಿಷ್ಟ ವ್ಯಕ್ತಿ ಅಂತಂದರೆ ಅವರು ಬಹುಮುಖ ಪ್ರತಿಭೆ ಅವ್ರದ್ದು. ಒಂದು ಫೀಲ್ಡಲ್ಲ, ಎಲ್ಲ ಫೀಲ್ಡಲ್ಲೂ ಇದ್ದಾರೆ. ಈ ಕಟ್ಟಡ ನಿರ್ಮಾಣ ಇರ್ಬೋದು, ಕಟ್ಟಡದ ವಿನ್ಯಾಸ ಇರ್ಬೋದು, ಅಥವಾ ಇನ್ನೂ ಅನೇಕ ಕ್ಷೇತ್ರಗಳಲ್ಲಿದ್ದಾರೆ, ವಿದ್ಯಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿದ್ದಾರೆ. ಅವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಸಹಿತ ಅದು ಸುಸೂತ್ರವಾಗಿ ನಡ್ಕೊಂಡು ಹೋಗ್ತದೆ. ಅವ್ರಿಗೊಂದು ದೈವಿ ಶಕ್ತಿ ಇದೆ ನನಗೆ ಗೊತ್ತಿರುವಂತೆ. ಅವರು ಈ ಒಂದು ಇವತ್ತಿನ ದಿವಸ ಏನು ಒಂದು ಇನಾಗ್ರೇಷನ್ ಆಗಿದೆ, ಈ ಒಂದು ಚಿತ್ರ ಆದಷ್ಟು ಬೇಗ ಪೂರ್ತಿ ಎಲ್ಲ ಫೋಟೋಗ್ರಫಿಯಿಂದ ಪ್ರತಿಯೊಂದು ಎಡಿಟ್ ಎಡಿಟ್ ಎಲ್ಲ ಮುಗಿದು ಈ ವರ್ಷದ ಮಧ್ಯಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಮಧ್ಯಭಾಗದಲ್ಲೇ ಅದು ಇದಕ್ಕೆ ಸಿನಿಮಾ ರಿಲೀಸ್ ಆಗಲಿ, ಎಲ್ಲರಿಗೆ ಮನಸ್ಸು ಸಂತೋಷವನ್ನು ಉಂಟು ಮಾಡಲಿ ಅಂತ ಬಿಟ್ಟು ನಾನು ಎಲ್ಲರ ಪರವಾಗಿ ಹಾರೈಸ್ತೀನಿ. ನಮಸ್ಕಾರ.
ಆ, ಚಿತ್ರದ ಒಂದು ಟೀಸರ್ನ ನೋಡಿದ್ವಿ, ಇಂದಿರಾ ಜನ್ಜಿ ಅಂತ.
ಈ ಚಿತ್ರದ ನಿರ್ದೇಶಕರು ವೇದ್ ಅವರು.
ಹ್ಞೂ, ಬರ್ತೀನಿ ಒಂದು ಹದಿನೈದು ನಿಮಿಷ. ಹ್ಞೂ, ಬರ್ತೀನಿ.
ಆಕ್ಚುಲ್ ಆಗಿ ಏನು ಹೇಳಬೇಕು ಅಂದ್ರೆ, ವೇದ್ ಅವರು ಒಂದು ವಿಜುವಲೈಸ್ ಮಾಡಿರ್ತಾರೆ.
ಇಲ್ಲೇ ಮಲ್ಲೇಶ್ವರ.
ಏನು ಅಂದ್ರೆ, as a director, as a story writer ಅವ್ರು ಒಂದು ವಿಜುವಲೈಸ್ ಮಾಡಿರ್ತಾರೆ. ಯೂಶುವಲ್ ಕಥೆನ ಒಬ್ಬ ಪ್ರೊಡ್ಯೂಸರ್ಗೆ ಒಪ್ಸೋದೇ ಕಷ್ಟ. ಇದು ತುಂಬಾ ಔಟ್ ಆಫ್ ಇಮ್ಯಾಜಿನೇಷನ್ ಇರುತ್ತೆ. ಅದನ್ನ ಕಿರಣ್ ಅವ್ರಿಗೆ ಒಪ್ಸಿ, ಅವ್ರು ಒಪ್ಕೊಂಡು, ಇವತ್ತಿನ ದಿನ ಟೀಸರ್ ನೋಡಿದಾಗ ಅವ್ರಿಗೆ ಏನು ಅವ್ರು ಹೇಳಿದ್ರು ಆ ಔಟ್ಪುಟ್ ಬಂದಿದೆ ಅನ್ನೋ ಖುಷಿ ಅವ್ರ ಮುಖದಲ್ಲಿ ಕಾಣ್ತಾ ಇದೆ. ಸೊ ಕಿರಣ್ ಫಿಲಮ್ಸು ಇದೇ ತರ ನೂರಾರು ಚಿತ್ರಗಳನ್ನ ಮಾಡಲಿ, ಇನ್ನು ಮುಂದೆ ಬರುವಂತ ದಿನಗಳಲ್ಲಿ ಈ ತರ ಹತ್ತಾರು ವೇದ್ಗಳನ್ನ ಹುಟ್ಟಾಕ್ಲಿ ಅಂತ ಕೇಳ್ಕೊಳ್ತಾ, ಅನ್ನದಾತ ಸುಖೀಭವ. ಯಾವಾಗಲೂ ನಾನು ಹೇಳೋದು, ಪ್ರೊಡ್ಯೂಸರ್ಗಳಿಗೆ ಒಳ್ಳೇದಾಗಬೇಕು.
ಸಿನಿಮಾನ ಮಾಡೋದು ಮೊದಲು ಯಾರು ಎಲ್ಲರೂ ಕಲ್ತ್ಕೊಂಡು ಬಂದಿರೋದಲ್ಲ, ಎಲ್ಲರೂ ಹೊಸ ಹೊಸಬರೇ ಬಂದಿರ್ತಾರೆ. ಸಿನಿಮಾ ಚೆನ್ನಾಗಿ ಮಾಡ್ಬೇಕು ಅಂದ್ಕೊಂಡೇ ಬಂದಿರ್ತೀವಿ. ಕೆಲವು ಟೈಮು ಕೆಟ್ಟದಾಗ ಆಗ್ಬಿಡ್ಬೋದು. ಒಳ್ಳೆ ಒಳ್ಳೆ ಕೆಟ್ಟದಾಗಿರೋ ಸಿನಿಮಾ ತುಂಬ ಒಳ್ಳೇದು ಆಗ್ಬೋದು. ದಯವಿಟ್ಟು ಎಲ್ಲ ನಿರ್ದೇಶಕರ ನಿರ್ದೇಶಕರಿಗೆ ಹೇಳೋದಿಷ್ಟೇ, ನಿರ್ಮಾಪಕರು ಇವತ್ತು ಯಾವ ರೀತಿ ಕರ್ಕೊಂಡ್ಬಂದಿದ್ದೀರಿ ಅದೇ ರೀತಿ ಕೊನೆ ತನಕ ಕೈ ಹಿಡಿದು ಸಿನಿಮಾ ರಿಲೀಸ್ ಆಗೋ ತನಕ ಜೊತೆಲಿರಿ. ಸಿನಿಮಾ ಗೆಲ್ಲಕ್ಕೆ ಏನು ಬೇಕಾದ್ರೂ ನೀವು ಮಾಡಿ ಅಂತ ಹೇಳ್ತಾ ನಮಸ್ಕಾರ.
ಧನ್ಯವಾದ.
ಧನ್ಯವಾದಗಳು ಸರ್. ಈ ಥರ ನಾವು ಹೊಸಬ್ರು ಬರ್ತಾ ಇರೋರಿಗೆ ನೀವು ಈ ಥರ ಬಂದು ಪ್ರೋತ್ಸಾಹ ಆದರೆ ನಮಗೊಂದು ಹೆಮ್ಮೆ. ಸೊ ನಾವು ಆದಷ್ಟು ಒಂದು ಒಳ್ಳೆ ಚಿತ್ರನ ಕೊಡೋಕೆ ಪ್ರಯತ್ನ ಪಡ್ತೀವಿ. ಸೊ ನೀವು ಬಂದಿರೋದು ಭಾಳ ಖುಷಿ ಆಯಿತು. ಸೊ ನಮ್ಮ ಕಡೆಯಿಂದ ಒಂದು
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೇದ್ ಅಂತ ಅಂದ್ಬಿಟ್ಟು, ಆ, ಈ ಹಿಂದೆ ಇವಾಗ ರಾವನ್ ಅಂತ ಅಂದ್ಬಿಟ್ಟು ಚಿತ್ರ ಡೈರೆಕ್ಷನ್ ಮಾಡಿದ್ದೀನಿ. ಇದು ಇಂದಿರಾ ಜೆನ್ಜಿ ಅಂತಂದರೆ ಈಗಿಂದು ಜನ್ರೇಷನ್ನು ಏನಿದೆ, ಆ, ಒಂದು ತರ್ಟೀನ್ ಇಯರ್ಸಿಂದ ಹಿಡಿದು ಟ್ವೆಂಟಿ ಫೈವ್ ಇಯರ್ಸ್ವರೆಗೂ ಏನು ಜನ್ರೇಷನ್ ಗ್ಯಾಪ್ ಇದೆ, ಅವ್ರನ್ನ ಬಂದ್ಬಿಟ್ಟು ಜೆನ್ಜಿ ಅಂತ ಕರೀತಾರೆ. ಅಲ್ಲಿ ಇರುವಂತಹ ಒಂದು ಆ, ಹೆಣ್ಣು ಅಂದರೆ ಹೆಣ್ಮಗಳು ಯಾವ ಥರ ಇದ್ದಾರೆ, ಯಾವ ಥರ ಇರಬೇಕು ಅಂತ ಅನ್ನೋದನ್ನು ಒಂದು ತೋರ್ಸೋದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ನಾನು. ಇದು ಇದಕ್ಕೆ ಇಂದಿರಾ ಅಂತ, ಆ ಕ್ಯಾರೆಕ್ಟರ್ಸು ಇಂದಿರಾ ಅಂತ.
ಇದೇನು ಎ ಐಯಿಂದ ಮಾಡಿದ್ದೀರಾ? ಯಾಕೆಂದರೆ ಡ್ರಾ
ಇಲ್ಲ ಇಲ್ಲ ಇಲ್ಲ, ಇದು ಬಂದ್ಬಿಟ್ಟು ಸಿನಿಮಾ ಸಿನಿಮಾನ ಹೆಂಗೆ ವಿಜುವಲೈಸ್ ಮಾಡಿದ್ದೀವಿ ಅದ್ರದ್ದು ಒಂದಷ್ಟು ತುಣುಕುಗಳು ಮಾತ್ರ ನಾನು ಎ ಎಲ್ ಮಾಡಿರೋದು. ಸಿನಿಮಾನಲ್ಲಿ ಈ ಥರ ಪ್ಲ್ಯಾನಿಂಗ್ಸ್ ಇದೆ ಸರ್.
ಕಣ್ಣು ಎಲ್ಲ ಏ ಇದೆ ಅದು?
ಹೌದು ಸರ್, ಪ್ರತಿಯೊಂದು.
ಎಲ್ಲ ಟೋಟಲ್ ಟೋಟಲ್
ಅಲ್ಲ, ಬೇರೆ ಯಾರ್ದಾರು ಕಣ್ಣು?
ಇಲ್ಲ ಇಲ್ಲ ಸರ್, ಪ್ರತಿಯೊಂದು ಕೂಡ ಎ ಅಲ್ಲೇ ಅದು ಕ್ರಿಯೇಟ್ ಮಾಡಿರೋದು.
ಬಟ್ ಆ ಹೀರೋಯಿನ್ ಆಗಿದ್ದಾರೆ ಅಂತ ಹೇಳಿದ್ರಲ್ಲ, ಅದಕ್ಕೆ.
ಹಾಂ ಸರ್, ಅದೇನೆ ಮಾತುಕತೆ ನಡೀತಾ ಇದೆ.
ಸರ್, ಹೀರೋಯಿನ್ಗಳದ್ದು ಡೇಟ್ ನಮ್ಗೆ ಟ್ವೆಂಟಿ ಸೆವೆನ್ ಮೇಲ್ ಸಿಕ್ಕಿದೆ. ಸೊ ಇನ್ನೂ ಕನ್ಫರ್ಮೇಷನ್ ಆಗಿಲ್ಲ. ಅವ್ರದ್ದು ಕನ್ಫರ್ಮೇಷನ್ ಆಗೋವರೆಗೂ ಇದನ್ನು ರಿವೀಲ್ ಮಾಡೋದು ಬೇಡ ಅಂತ ಸುಮ್ಮನೆ.
ಅಲ್ಲ, ಇಂದಿರಾ ಒಬ್ಬರೇ ತಾನೆ?
ಇಂದಿರಾ ಅನ್ನೋದು ಒಂದೇ ಒಂದು ಹುಡುಗಿಯ ಕತೆ ಇದು.
ಯಾಕಂದ್ರೆ ಹೀರೋಯಿನ್ಗಳು ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ ಇಲ್ಲ, ಒಂದೇ ಹೀರೋಯಿನ್ನು. ಸೊ ಹೀರೋಯಿನ್ ಬೇಸ್ ಮೇಲೆ ಇರುವಂಥ ಕತೆ ಇದು. ಸೊ ಇಂದಿರಾ ಅಂತ ಇಡೋದಕ್ಕೂ ಅದಕ್ಕೊಂದು ಮೀನಿಂಗ್ಫುಲ್ ಆಗಿ, ಇಂದಿರಾ ಅಂದ್ರೆ ಒಂದು ಪವರ್, ಅದು ಐರನ್ ಲೇಡಿ ಅನ್ನೋ ಥರ. ಸೊ ಎಲ್ಲದಕ್ಕೂ ಒಂದು ಹೆಸರಿಗೆ ಒಂದು ಸಂಬಂಧ ಇದೆ.
ಸರ್ ಸರ್ ಇರಿ ಸರ್ ಸರ್ ಆಮೇಲೆ ಮಾತಾಡಿ ಪ್ಲೀಸ್.
ಆ ಫಸ್ಟ್ ನಿಮ್ಗೆ ಮೈಂಡಲ್ಲಿ ಅದೇ ಬರುತ್ತೆ. ಸೊ ಯಾಕಂದ್ರೆ ಆ ಹುಡುಗಿ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಇದು ರಿವೀಲ್ ಆಗ್ತಾ ಹೋಗುತ್ತೆ. ಸೊ ಎಲ್ಲೋ ಕೆಲವು ವಿಚಾರಗಳು ಅವ್ರಿಗೆ ಸಂಬಂಧಪಟ್ಟಿರೋಂಥದ್ದು ಇರ್ಬೋದು.
ಹಾಂ, ಅದಲ್ಲ ಸರ್, ಆ ಥರ ಅಲ್ಲ. ಸೊ ಇಂದಿರಾ ಅನ್ನೋದೇ ಒಂದು ಪವರ್ಫುಲ್ ನೇಮು. ಸೊ ಹಾಗಾಗಿ ಅದನ್ನು ತೊಗೊಂಡಿದ್ದೀವಿ ನಾವು ಅದನ್ನು. ಸೊ ಈ ಚಿತ್ರ ಬಂದು ಇವ್ರು ಹೇಳ್ದಂಗೆ ಜನ್ರೇಷನ್ ಝೆಡ್ ಅನ್ನೋದು ಏನಂದರೆ, ಅದು ತರ್ಟೀನ್ ಇಯರ್ಸಿಂದ ಟ್ವೆಂಟಿ ಏಯ್ಟ್ ಇಯರ್ಸಲ್ಲಿ ಒಂದು ಅವ್ರದ್ದೊಂದು ಕ್ಯಾರೆಕ್ಟರ್ ಇರುತ್ತೆ. ಆ ಕ್ಯಾರೆಕ್ಟರ್ನ ಇಟ್ಕೊಂಡು ಅದ್ರಲ್ಲಿ ಒಂದು ಫಿಯರ್ಲೆಸ್ ಹುಡುಗಿ ಯಾವ ರೀತಿ ಹೊರಗೆ ಬರ್ತಾಳೆ ಅನ್ನೋದನ್ನ ಕತೆ ಮಾಡಿದ್ದೀವಿ ಸರ್ ನಾವು ಅದನ್ನು.
ಅದೇ ಸೂಪರ್ ವುಮೆನ್ನು ಆ ಥರ ಎಲ್ಲ ಬ- ಆ ಥರ ಅದು.
ಇಲ್ಲ, ಆ ಥರ ಸೂಪರ್ ನ್ಯಾಚುರಲ್ ಪವರ್ಸ್ ಏನಿರಲ್ಲ. ಇದು ಕಂಪ್ಲೀಟ್ ಆಗಿ ರೆವಲ್ಯೂಷನ್ ಮೂವಿ ಅಂತ ಹೇಳ್ಬೋದು.
ಯಾಕಂದ್ರೆ
They create ಒಂದು ರೆವಲ್ಯೂಷನ್ ಅನ್ನೋದನ್ನ ಚಿತ್ರದಲ್ಲಿ ತರ್ತಾ ಇದೀವಿ ಸರ್ ಅದನ್ನು.
ಕಂಟೆಂಟ್ ಯಾವ್ದಾದ್ರು ರಿಯಲ್ ಬೇಸ್ ಇನ್ಸ್ಟಿಟ್ಯೂಟ್ ಅದು?
ಇಲ್ಲ, ಟ್ರೂ ಬೇಸ್ ಅನ್ನೋ ಥರ ಏನಿಲ್ಲ. ಈಗ ಈಗ ನಡೀತಾ ಇರೋವಂಥ ಜನ್ರೇಷನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಅದನ್ನು ಆಗಿಂದಾಗೆ.
ರಿಯಲ್ ಇನ್ಸಿಡೆಂಟ್ಗಳಿರುತ್ತೆ.
ಹಾಂ, ಹೌದು ಸರ್, ಇರುತ್ತೆ, ರಿಯಲ್ ಇನ್ಸಿಡೆಂಟ್ಸ್ ಇರುತ್ತೆ.
ಅಂದರೆ
ಕಾನ್ವರ್ಸೇಷನ್ ಕೂಡ ನಾವು ಆಲ್ಮೋಸ್ಟ್ ಕನ್ನಡ ಇಂಗ್ಲೀಷ್ ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಅಡ್ವಾನ್ಸ್ಡ್ ವರ್ಷನಲ್ಲಿ ಕೊಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ಶೂಟಿಂಗ್ ಯಾವಾಗಿಂದ ಸ್ಟಾರ್ಟ್ ಸರ್?
ಶೂಟಿಂಗ್ ಇನ್ನೊಂದು ಟೂ ಮಂತ್ಸ್ ಆಗುತ್ತೆ ಸರ್. ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ನಮ್ಗೆ ಬೇಕಾಗಿರೋ ಆರ್ಟಿಸ್ಟ್ಗಳು ಕೆಲವರು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅವ್ರದ್ದು ಡೇಟ್ಗೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಅದು ಬಂತು ಅಂದರೆ ಇಮಿಡಿಯೇಟಾಗಿ ಶುರು ಮಾಡಿಬಿಡ್ತೀವಿ ಸರ್.
ಹೀರೋಯಿನ್ ಅಂದ್ರೆ ಹೊಸ ಯಾರೋ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಥವಾ ಯಾರನ್ನ ಈಗ ಸ್ವಲ್ಪ ಚಾಲ್ತಿಯರೋ ಇರೋರ?
ಹೊಸದಾಗಿ ಅಂತಂದರೆ ಸರ್, ಇದು ಏನಾಗುತ್ತೆ ಅಂದರೆ ಕ್ಯಾರೆಕ್ಟರ್ ಹೆಂಗಿದೆ ಅಂತಂದರೆ ಇದಕ್ಕೆ ತುಂಬ ಫಿಯರ್ಲೆಸ್ಸು, ಆ್ಯಕ್ಷನ್ ಮೋಟಿವೇಟೆಡ್ ಆ್ಯಟಿಟ್ಯೂಡ್ ಇರಬೇಕು, ಸ್ಟೈಲ್ ಇರಬೇಕು ಹೀರೋಯಿನಲ್ಲಿ. ಹೊಸಬ್ರಲ್ಲಿ ನಮಗದು ಸಿಗ್ತಾ ಇಲ್ಲ. ನೋಡೋಕೆ ಚೆನ್ನಾಗಿರ್ಬೋದು, ಆದರೆ ಆ್ಯಕ್ಟಿಂಗಲ್ಲಿ ಸ್ವಲ್ಪ ಪರ್ಫಾರ್ಮೆನ್ಸಲ್ಲಿ ವೀಕ್ ಇರುತ್ತೆ. ಸ್ವಲ್ಪ ನಾವು ಇದು ಪ್ಯಾನ್ ಲೆವೆಲ್ಗೆ ಹೋಗೋಣ ಅನ್ನೋ ಥರ ಪ್ಲ್ಯಾನಲ್ಲಿ ಇದ್ದೀವಿ. ಸ್ವಲ್ಪ ಎಕ್ಸ್ಪೀರಿಯನ್ಸ್ಡೇ ಜನ್ರೇಷನ್ಗೂ ಮ್ಯಾಚ್ ಆಗೋ ಥರನೇ ಹುಡುಕ್ತಾ ಇದ್ದೀವಿ ಸರ್ ಅದನ್ನು.
ನಮ್ಮ ಕನ್ನಡದ ಹುಡುಗಿರು ಹೇಳ್ತಾರ ಅಥವಾ ಹೊರಗಡೆ ಅದರ್ ಲ್ಯಾಂಗ್ವೇಜ್?
ಇಲ್ಲ ಸರ್, ಫಸ್ಟ್ ಕನ್ನಡಕ್ಕೆ ಆದ್ಯತೆ, ಆಮೇಲೆ ಸಪೋರ್ಟಿಂಗ್ ಏನಾದರೂ ಪ್ಯಾನಿಕ್ ಬೇಕಾದರೆ ಅದಕ್ಕೆ ತಗೋತೀವಿ ಸರ್.
ಗೆಸ್ ಮಾಡ್ಬೋದು.
ಅಂದ್ರೆ ನೀವು ಹದಿಮೂರರಿಂದ ಇಪ್ಪತ್ತೆಂಟರ ಒಳಗಡೆ ಹುಡುಗಿನೇ ಸೆಲೆಕ್ಟ್ ಮಾಡ್ತಾರೆ?
ಅಂದರೆ ಕಂಟೆಂಟ್ ಹಂಗಿದೆ, ನಮ್ಗೆ ಅದೇ ಏಜ್ ಅವರೇ ಬೇಕು ಅಂತೇನಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆದರೂ
ನಾವು ಗೆಸ್ ಮಾಡ್ಬೋದಾ? ನಮ್ಗೇನೋ ಒಂದು ಹೀರೋಯಿನ್ ಅನ್ಸಿದ್ರು ಅದಕ್ಕೆ ಅನ್ಕೊಂಡಿದ್ದೀವಿ.
ಕರೆಕ್ಟ್.
ಈ ರಚನಾ ಇದೆ.
ಇಲ್ಲ, ಏಜು ಅದೇ ಏಜಲ್ಲೇ ನಾವು ಹುಡುಕ್ತೀವಿ. ಸ್ವಲ್ಪ ಎರಡು ವರ್ಷ ಮೂರು ವರ್ಷ ಆ ಕಡೆ ಹೆಚ್ಚು ಕಮ್ಮಿ ಇದ್ರು
ನೀವು ನಗ್ತಾ ಇದ್ದೀರಾ?
ಇಲ್ಲ ಸರ್, ನಮಗೆ ಕೆಲವು ಫೇಸ್ ನೋಡ್ತಾ ನೋಡ್ತಾ ಹಂಗೆ ಅನ್ಸ್ಬಿಡುತ್ತೆ, ಈ ಕ್ಯಾರೆಕ್ಟರ್ ಇವರೇನು ಅಂತ ನಮ್ಮ ತಲೆ ಓಡ್ತಾ ಇರ್ತಾರೆ.
ಆ ಥರ. ಹಾಂ ಸರ್,
ಈಗ ನೀವು ಅದಕ್ಕೊಂದು ರಿಸರ್ಚ್ ಮಾಡಿದ್ದೀರಾ?
ಸ್ಕ್ರೀನ್ ಸ್ಕ್ರೀನ್ ಏಜ್ ಸ್ಕ್ರೀನ್ ಏಜ್ ಅಷ್ಟಿದೆ.
Thirteen to
ಹಾಂ.
okay sir.
thirteen to twenty eight ಇದಿದೆಯಲ್ಲ, ಅದಕ್ಕೆ ಏನಾದ್ರು ಒಂದು ರಿಸರ್ಚ್ ವರ್ಕ್ ಥರ ಏನಾದ್ರು ಮಾಡಿಕೊಂಡು ಅದನ್ನೆಲ್ಲ ಸಿನಿಮಾನ.
ಇಲ್ಲ, ಅದ್ರ ಮೇಲೆ ಆ ತರ್ಟೀನ್ ಬೈ ಟ್ವೆಂಟಿ ಏಯ್ಟು ಒಂದು ರೆವಲ್ಯೂಷನ್ನೇ ಕ್ರಿಯೇಟ್ ಆಗಿದೆ ಸರ್. ಅದೆಲ್ಲ ಹೇಳಿದ್ರೆ ಕಂಟೆಂಟ್ ರಿವೀಲ್ ಆಗಿಬಿಡುತ್ತೆ.
ಅಲ್ಲ ಅಲ್ಲ ಅಲ್ಲ, ಆ ಥರದ್ದು ಏನೋ ವರ್ಕೌಟ್
ಹಾಗಾಗಿ ಅದ್ರ ಬಗ್ಗೆ
ನೀವು ನೀವು ರೆಡಿ ಮಾಡ್ಕೊಂಡಿದ್ದೀರಾ?
ಮಾಡಿದ್ದೀರಾ?
ಮಾಡಿದೆ ಸರ್, ವರ್ಕೌಟ್ ಮಾಡಿ ಅದೆಲ್ಲ ಸ್ಟೋರಿ ಕಂಟೆಂಟ್ ಸ್ಕ್ರಿಪ್ಟ್ ಎಲ್ಲ ರೆಡಿ ಇದೆ. ಶೂಟ್ಗೆ ನಾವು ಪರ್ಟಿಕ್ಯುಲರ್ ಕೆಲವ್ರಿಗೆ ಇಂಥವರೇ ಆರ್ಟಿಸ್ಟ್ ಬೇಕು ಅಂತ ಹುಡುಕ್ತಾ ಇದ್ದೀವಿ. ಸೊ ಅವರು ಕನ್ಫರ್ಮ್ ಆಗೋವರೆಗೂ ಇದು ಹೋಗೋದು ಬೇಡ ಅಂತ.
ಬೇರೆ ಟೆಕ್ನಿಕಲ್.
ಸರ್, ಟೆಕ್ನಿಕಲ್ಲಿ ಬೇರುಂಡ ಸ್ಟುಡಿಯೋಸು ಮತ್ತು ಇನ್ನೊಂದು ಎರಡು ಮೂರು ಟೆಕ್ನಿಕಲ್ ಟೀಮ್ನ ಜೊತೆಲಿ ಇಟ್ಕೊಂಡಿದ್ದೀವಿ. ಅವರು ಆಲ್ಮೋಸ್ಟ್ ಹಾಲಿವುಡ್ಡು ಮತ್ತು ಬಾಲಿವುಡ್ ಲೆವೆಲ್ವರೆಗೂ ವರ್ಕ್ ಮಾಡಿದ್ದಾರೆ. ಸೊ ಆ ಥರ ಟೆಕ್ನಿಕಲ್ ಟೀಮ್ನೆಲ್ಲ ಜೊತೆಲಿ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್.
ಯಾಕಂದರೆ ಬ್ಯಾಕ್ಗ್ರೌಂಡ್.
ಬಟ್ ಆ ಪೋಸ್ಟಲ್ಲಿ
ಟೆಕ್ನಿಷಿಯನ್ಸ್ ಯಾರ್ಯಾರು ಇದ್ದಾರೆ ಅಂತ?
ಭರತ್
ಸರ್, ಟೆಕ್ನಿಷಿಯನ್ಸ್ ಬಂದ್ಬಿಟ್ಟು ಆ, ಧ- ಧನುಷ್ ಅಂತ ಇದ್ದಾರೆ, ಚತುರ್ಭವ ಸ್ಟುಡಿಯೋಸ್ ಅಂತ ಇದೆ ಅವ್ರದ್ದು. ಅದಾಗಿದ್ದಾದಮೇಲೆ ಭರತ್ ಅಂತ ಇದ್ದಾರೆ, ಬೆರ್ಕಣ ಭರತ್ ಅಂತ ಅಂದ್ಬಿಟ್ಟು. ಬನ್ನಿ ಬನ್ನಿ.
ಬನ್ನಿ ಭರತ್.
ಇವರು ಕೂಡ ಟೆಕ್ನಿಷಿಯನ್ನು.
ಅಲ್ಲ, ಅದಕ್ಕೆ ಏನಾಗಿದ್ದಾರೆ ಕ್ಯಾಮ್ರಾಮ್ಯಾನು, ಮ್ಯೂಸಿಕ್ technician
ಅಲ್ಲಿ ಏನು ಟೆಕ್ನಿಷಿಯನ್ ಏನು D O P
cameraman ಬಂದ್ಬಿಟ್ಟು ಇನ್ನೂ ಫೈನಲ್ ಮಾಡ್ತಾ ಇದ್ದೀವಿ ಸರ್.
ಟೆಕ್ನಿಷಿಯನ್ಸ್ ಅಂದರೆ ಅದನ್ನೇ, ಕ್ಯಾಮ್ರಾಮ್ಯಾನ್ ಯಾರು, ಮ್ಯೂಸಿಕ್ ಯಾರು?
ಹಾಂ, ಕ್ಯಾಮ್ರಾಮ್ಯಾನು ಮತ್ತು ಎಡಿಟ್ರ್ ಫೈನಲ್ ಆಗಿದೆ, ಕ್ಯಾಮ್ರಾಮ್ಯಾನು ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಫೈನಲ್ ಆಗೋದಿದೆ ಸರ್. ಅದು ನೋಡ್ಕೊಂಡ್ಬಿಟ್ಟು ಈಗಿನ ಟ್ರೆಂಡಿಗೆ ಯಾವ ಥರ ಬೇಕೋ ಆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀವಲ್ಲ.
ಅವರು ದೇವ್ ಅವರು ಅವರು
ಅಲ್ಲ, ವೇದ್ ವೇದ್
ಅವರು ಸರ್ ನಮ್ಮ ಅವರು ಮೇಲೆ ಲೀಡಿಂಗ್ ಕ್ಯಾರೆಕ್ಟರ್ ಇದ್ದಾರೆ ಅವರು. ಅವ್ರಿಗೆ ಇನ್ನೂ ನಾವು ಹೇಳಿರ್ಲಿಲ್ಲ. ಸೊ ಇಲ್ಲಿ ಬನ್ನಿ, ನಾವು ಇಲ್ಲೇ ಹೇಳ್ತೀವಿ ಅಂತ ಸರ್ಪ್ರೈಸ್ ಇಟ್ಟಿದ್ವಿ ಅವ್ರಿಗೆ. ಸೊ ಇದು ಡಿ ಒ ಪಿನೂ ನಾವು ಎರಡು ಮೂರು ಥರ ಜನನ ತಗೊಂಡು ಅದ್ರ ಮೇಲೆ ವರ್ಕ್ ಮಾಡಿ ಯಾರು ನಮಗೆ ಸೂಟಬಲ್ ಅನ್ನೋ ಥರ ಇಟ್ಕೊಂಡಿದ್ದೀವಿ. ಸೊ ಸೈನ್ ಹಾಕೋವರೆಗೂ ನಾವು ಅವ್ರ ಹೆಸರು ಹೇಳೋಕ್ಕಾಗ್ತಾ ಇಲ್ಲ. ಸೊ ಎಲ್ಲಷ್ಟು ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ಬಂದಿದ ತಕ್ಷಣ ಎಲ್ಲ ಅನೌನ್ಸ್ ಮಾಡ್ಬಿಡ್ತೀವಿ ಸರ್.
ಅಲ್ಲ, ಅಲ್ಲೊಂದು ಶಾರ್ಟ್ ಬರುತ್ತಲ್ಲ ಸ್ಮೋಕ್ ಮಾಡೋದು, ಏನೋ ಜೆನ್ಜಿ ಕಿಡ್ಸ್ ಸ್ಮೋಕ್ ಮಾಡ್ತಾರೆ ಅಂತ
ಹೌದು ಸರ್, ಒಂದು ಮೆಸೇಜ್ ಇದೆ ಅದರಲ್ಲಿ.
ಮಾಡ್ತಾರೆ.
ಇದೆ.
ಡೆಫಿನೆಟ್ ಮಾಡ್ತಾರೆ.
ಯಾಕಂದರೆ ಈಗ ಔಟ್ಸೈಡ್ ಏನು ನಡೀತಾ ಇದೆ ಅನ್ನೋದನ್ನ ನಾವು ತುಂಬ ಡೀಪಾಗಿ ಹೋಗಿ ಒಳಗಡೆ ಅದು ಬ್ಯಾಂಗ್ಳೂರಲ್ಲಿ ಏನು ಎನ್ವಿರಾನ್ಮೆಂಟ್ ಇದೆ ಅನ್ನೋದ್ರ ಮೇಲೆ ಕಂಪ್ಲೀಟ್ ಬ್ಯಾಂಗ್ಳೂರ್ ಸ್ಟೋರಿ ಮೇಲೆ ಮಾಡಿದ್ದೀವಿ ಸರ್.
ಕೋರ್ ಬೆಂಗಳೂರು ನಿಮಗೆ ಎಂ ಜಿ ರೋಡು ಈ ಥರ.
ಇದು ಪೊಲಿಟಿಕಲ್ ಇದೆಲ್ಲ ಇದೆಯಾ? ಪೊಲಿಟಿಕಲ್ ವಿಚಾರ?
ಸರ್, ಪೊಲಿಟಿಕಲಿ ಸ್ವಲ್ಪ ಇರುತ್ತೆ ಸರ್, ಸ್ವಲ್ಪ ಇರುತ್ತೆ.
ನೀವೊಂದು ಇಂಜೆಕ್ಷನ್ ಕೊಡ್ತೀರಾ ಫೈನಲಿ ಸಿನಿಮಾ?
ಡೆಫಿನೆಟ್ ಆಗಿ ಸರ್, ಅದು ಟ್ರೈ ಮಾಡ್ತೀವಿ ಸರ್, ಒಂದು ಇಂಜೆಕ್ಷನ್ ಟ್ರೈ ಮಾಡ್ತೀವಿ. ಯಾಕಂದರೆ ಕತೆ ಸಾಧಾರಣವಾಗಿ ತೊಗೊಂಬಂದು ಜನ ಅಕ್ಸೆಪ್ಟ್ ಮಾಡೋದಿದೆಯಲ್ಲ ಸರ್, ಅದು ಭಾಳ ಕಷ್ಟ ಇದೆ. ಯಾಕಂದ್ರೆ ಈ ಜನ್ರೇಷನ್ ಏನು ಮಾಡ್ತಾ ಇದೆ ಅನ್ನೋದು ಪೇರೆಂಟ್ಸ್ ಅಕ್ಸೆಪ್ಟ್ ಮಾಡಬೇಕು. ಸೊ ಈ ಇದನ್ನ ಅಕ್ಸೆಪ್ಟ್ ಮಾಡಿ ನಾವು ಅವ್ರು ಪ್ರೂವ್ ಮಾಡೋದಿದೆಯಲ್ಲ, ಸ್ವಲ್ಪ ಟಫ್ ಇದೆ.
ಅಲ್ಲಿ ಒಂದು ರೆಡ್ ಇದೆಯಲ್ಲ, ರೆಡ್ ಅದು ಸಿಂಧೂರನ್ನ ರೆಪ್ರೆಸೆಂಟ್ ಮಾಡೋದು ಏನಿದೆ?
ರೆಡ್ ಸಿಂಧೂರದಲ್ಲಿ, ಹೌದು ಸರ್. ಅದು ಸ್ವಲ್ಪ ಎಲ್ಲೋ ಒಂದು ಕಡೆ ಸಿಂಧೂರದ ಬಗ್ಗೆ ಅಂತಂದ್ರೆ ಆ ಕೆಂಪು ಬಣ್ಣದ ಬಗ್ಗೆ ಕೆಲವು ವಿಚಾರಗಳನ್ನ ರಿವೀಲ್ ಮಾಡ್ತೀವಿ ಸರ್.
ಆಪರೇಷನ್ ಸಿಂಧೂರ.
ಸಿಂಧೂರ ಹೆಂಗೆ ರಿಲೇಟ್ ಆಗುತ್ತೆ?
ಸರ್, ಜೆನ್ಜಿಗೆ ರಿಲಿಜಿಯನ್ ಇಲ್ಲ. ಅದು ಎಲ್ಲ ರಿಲಿಜಿಯನ್ನು ಜೆನ್ಜಿ ಒಟ್ಟಿಗೆ ಇರುತ್ತೆ. ಜೆನ್ಜಿ ಅನ್ನೋದು ಒಂದು ಜನ್ರೇಷನ್ನು, ಅದರಲ್ಲಿ ಎಲ್ಲ ರಿಲಿಜಿಯನ್ನು ಇರುತ್ತೆ. ಒಂದು ಪರ್ಟಿಕ್ಯುಲರ್ ವಿಚಾರನ ಅದರಲ್ಲಿ ಮೆನ್ಷನ್ ಮಾಡಬೇಕು ಅಂತ ಸಿಂಧೂರ ಅನ್ನೋ ಒಂದು ಇಟ್ಟಿದ್ದೀವಿ ಅದನ್ನು.
ಆಪರೇಷನ್ ಸಿಂಧೂರಾಗ ಏನೋ ಟಚ್ ಮಾಡ್ತೀರಾ?
ಏ ಇಲ್ಲ ಸರ್, ಆ ಥರ ಇಲ್ಲ.
ಪೊಲಿಟಿಕಲ್ ಏನಾದ್ರು ಇದೆಯಾ ಸರ್? ಅದೆಲ್ಲ ಇದ್ ನೋಡಿದ್ರೆ ನಿಮಗೆ
ಸರ್, ಪೊಲಿಟಿಕಲಿ ಅಂತಂದ್ರೆ ಯಂಗ್ಸ್ಟರ್ಸು, ಎಜುಕೇಟೆಡ್ಸು ಪಾಲಿಟಿಕ್ಸ್ ಬರಬೇಕು ಅನ್ನೋ ಥರ ಆ ಥರ ಒಂದು ಮಾಡಿದ್ವಿ ಅಷ್ಟೇ. ಆದರೆ ಯಾರನ್ನೂ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಿ ಆ ಥರದ್ದು ಯಾವುದು ಕತೆ ಇಲ್ಲ ಸರ್.
ಬಂದ್ರೆ ಹೀಗೆ ಬನ್ನಿ ಅಂತ.
ಈ ಥರ ಬನ್ನಿ ಅಂತ, ಈ ಥರ ಬಂದರೆ ಒಂದು ಸಿಗುತ್ತೆ ಅನ್ನೋದು.
ದೇವಯ್ಯವರು.
ಶಾಕ್ ಕೊಡ್ಬಾರ್ದು ಸರ್ ನೀವು. ನಾನು ಹಾಗೆ ಬಂದು ಒಂದು ಒಂದು ವೆಲ್ ವಿಷರ್ ಆಗಿ ಇವ್ರಿಗೆ ಬೆಸ್ಟ್ ವಿಶಸ್ ಹೇಳೋಣ ಅಂತ ಇಲ್ಲಿ ಬಂದಿರೋದು. ಇವ್ರು ನನಗೆ ಈಗ ಒಂದು ಶಾಕ್ ಕೊಡ್ತಿದ್ದಾರೆ, ಇವ್ರು ಪಾರ್ಟ್ ಆಫ್ the cinema ಅಂತ ಗೊತ್ತಿಲ್ಲ. ಆ್ಯಂಡ್ ಬೆಸ್ಟ್ ವಿಶಸ್ ಎಲ್ಲ ಟೀಮ್ಗೆ. ಆಮೇಲೆ ನಮ್ಮ ಕೆ ಎಫ್ ಐಗೆ ಕೆ ಎಫ್ ಬರ್ತಿದ್ದಾರೆ. ಸೊ ಇದೊಂದು ನಮ್ಮ ಇಂಡಸ್ಟ್ರಿಗೆ ಒಂದು ಒಂದು ಬಿಗ್ ಆಪರ್ಚುನಿಟಿ. ಏನಂದರೆ, ಇದರ ಮುಖಾಂತರ ಸರ್ ಹೇಳ್ದಂಗೆ ಪ್ರೊಡ್ಯೂಸರ್ಸ್, ಹೊಸ ಪ್ರೊಡ್ಯೂಸರ್ ಬಂದು ಬಂದಾಗ ಇನ್ನೂ ಹೆಚ್ಚು ಆಪರ್ಚುನಿಟೀಸ್ ಕ್ರಿಯೇಟ್ ಆಗುತ್ತೆ. ವರ್ಕ್ ವೈಸ್ ಆಗಿರ್ಬೋದು, ಇನ್ನೂ ಹೆಚ್ಚು ಟೆಕ್ನಿಷಿಯನ್ಸ್ ಬರ್ತಾರೆ, ಎಲ್ರಿಗೂ ಕೆಲಸ ಸಿಗುತ್ತೆ. ಆ, ಆಮೇಲೆ ವೇದ್ ಬಗ್ಗೆ ಹೇಳಬೇಕಂದ್ರೆ, ನಾವು ಆ, ರೇವನಲ್ಲಿ ಒಟ್ಟಿಗೆ ವರ್ಕ್ ಮಾಡಿದ್ದೀವಿ. ಸೊ ವೇದ್ ಪೊಟೆನ್ಷಿಯಲ್ ಬಗ್ಗೆ ನನಗೆ ಆಗ್ಲಿಂದಾನೇ ಗೊತ್ತಿತ್ತು. ಸೊ ನಾವು ಕಿರಣ್ ಅವರೆಲ್ಲನೂ ವೇದ್ ಬಗ್ಗೆ ತುಂಬ ಸಲ ಡಿಸ್ಕಸ್ ಮಾಡಿದ್ವಿ. ಸೊ ರೇವನಲ್ಲಿ ನಾನು ಅವ್ರದ್ದು ಪೊಟೆನ್ಷಿಯಲ್ ನಾನು ಆ, ಗೊತ್ತಾಗಿತ್ತು ನನಗೆ. ಸೊ ಒಟ್ಟಿಗೆ ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನ್ಸ್ ಇದ್ದು, ಸೊ ನೋಡೋಣ, ಇದೇ ಮುಖಾಂತರ, ಈ ಸಿನಿಮಾ ಮುಖಾಂತರ ಅದು ಆಗಲಿ. Congratulations again to the whole team.
ನಿಮ್ಮ ಕ್ಯಾರೆಕ್ಟರ್ ಅನ್ನೋದು?
ನನ್ನ ಕ್ಯಾರೆಕ್ಟರ್ ಬಗ್ಗೆ ಇನ್ನೂ ಆ, ಏನು ನನಗೆ ಎಕ್ಸ್ಪ್ಲನೇಷನ್ ಸಿಗಲಿಲ್ಲ.
ಮತ್ತೆ ಈಗ ಕೇಳೋದು ಹೆಂಗೆ ನೀವು ಒಪ್ಕೋತೀವಿ?
ಏನು?
ಕ್ಯಾರೆಕ್ಟರ್ ಗೊತ್ತಾಗೋದು ಹೆಂಗೆ?
ಅದೇ ಮಾತಾಡಬೇಕು, ಇನ್ನು ಡಿಸ್ಕಷನ್ ಆಗಲಿಲ್ಲ. ನಾನು ಅದೇ ಹೇಳಿದ್ನಲ್ಲ, ನನಗೂ ಸರ್ಪ್ರೈಸಿಂಗ್ ಆಗಿತ್ತು. ಇಲ್ಲಿ ಬಂದ ತಕ್ಷಣ ಅವ್ರು ಹೇಳಿದ್ದು "You are part of the cinema" ಅಂತ. ಸೊ ಇದರ ನಂತರ ನಾವು ಡಿಸ್ಕಸ್ ಮಾಡಬೇಕು, ಏನು ಸಿನಿಮಾದಲ್ಲಿ ಏನು ಕ್ಯಾರೆಕ್ಟರ್, ಏನು ಎತ್ತ ಅಂತ ಹೇಳಿ.
ನೀವು ಫೀಮೇಲ್ ಓರಿಯೆಂಟೆಡ್ ಫಿಲ್ಮಲ್ಲಿ ನೀವು ಮಾಡೋಕ್ಕೆ ಮುಜುಗರ ಏನಿಲ್ಲ?
ನನಗೆ ಆ ಥರ ಏನು ಮುಜುಗರ ಇಲ್ಲ ಸರ್. ಕ್ಯಾರೆಕ್ಟರ್ ವೈಸ್ ಮೇಲೆ ನನಗೆ ಕ್ಯಾರೆಕ್ಟರ್ಸ್ ಇಷ್ಟ ಆದರೆ I am okay to do it. ಅಂದರೆ ನನಗೆ ಬೇಸಿಕಲಿ ನಂದೊಂದು ಆ್ಯಟಿಟ್ಯೂಡ್ ಏನಂದರೆ, ನನಗೆ ಆ ಕ್ಯಾರೆಕ್ಟರ್ ಸ್ವಲ್ಪ ತೃಪ್ತಿ ಕೊಡಬೇಕು. ಸೊ ತೃಪ್ತಿ ಕೊಟ್ಟಿಲ್ಲ ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ನಾನು ಕೊಡಲಿಕ್ಕೆ ಆಗೋದಿಲ್ಲ. ಸೊ ನಾನು ಏನೇ ಕೆಲಸ ಮಾಡಿದ್ರು ಮನ್ಸಾರೆ ಮಾಡೋದು ಅನ್ನೋದು ನಾನು ನಂಬಿರ್ತೀನಿ. ಸೊ ಹಾಗಾಗಿ ಆ ಕ್ಯಾರೆಕ್ಟರ್ ನನಗೆ ಇಷ್ಟ ಆದರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ನನ್ನ ಎಫರ್ಟ್ಸ್ ಹಾಕ್ತೀನಿ ಆ ಥರ.
ನೆಕ್ಸ್ಟ್ ಒಂದು ಸ್ಕ್ರಿಪ್ಟು ರೆಡಿ ಇದೆ ಅನ್ನೋದು ನಾವು ಡಿಸ್ಕಸ್ ಮಾಡಿರ್ತೀವಿ. ಬಟ್ ಇನ್ನೂ ಯಾರು ಯಾವುದಕ್ಕೆ ಅನ್ನೋದು ಫೈನಲ್ ಮಾಡ್ಕೊಂಡ್ರಲ್ಲ. ಬಟ್ ಇವರು ಇವ್ರು ಮಾಡೋ ಕೆಲಸ ನೋಡಿ, ಸೊ ಇವರು ಬೆಸ್ಟ್ ಇದ್ದಾರೆ ಅಂತೇಳಿ ನಾವು ಇವ್ರನ್ನ ಸೆಲೆಕ್ಟ್ ಮಾಡಿಕೊಂಡು, ನಾವು ಇವರು ಏನು ಮಾಡ್ತೀವಿ, ಒಂದು ಸ್ಕ್ರಿಪ್ಟ್ನ ಫಿನಿಶ್ ಮಾಡಿ ನಾವು ಒಂದು ಟೈಟಲ್ ಟೀಸರ್ನು ರೆಡಿ ಮಾಡಿ ಇಟ್ಬಿಡೋಣ ಅಂತೇಳಿ ಇಟ್ಬಿಟ್ರು. ಕೆಲವು ಆರ್ಟಿಸ್ಟ್ಗಳನ್ನೆಲ್ಲ ಫೈನಲ್ ಮಾಡ್ಕೊಂಡ್ವಿ. ಇನ್ನು ಕೆಲವ್ರಿಗೆ ನಾವು ಹೇಳಿಲ್ಲ. ಇವರೆಲ್ಲ ನಮಗೆ ಭಾಳ ಆತ್ಮೀಯರಿರೋದ್ರಿಂದ ನಾವು ಅವ್ರಿಗೇನು ಇಮಿಡಿಯೇಟಾಗಿ ಹೇಳೋಕೆ ಹೋಗಿಲ್ಲ, ಈಗ ಇನ್ಫಾರ್ಮ್ ಮಾಡಿರೋದು ಅವ್ರಿಗೆ. ಸೊ ಹಂಗಾಗಿ ವೇದವ್ರ ಜೊತೆ ನಾವು ಮುಂಚೆ ಒಂದು ಸಾಂಗ್ ಕೂಡ ಒಂದು ಮಾಡಿದ್ವಿ, ಒಂದು ಆಲ್ಬಮ್ ಸಾಂಗು, ಒಂದು ರಾವೆನ್ಗೆ ಪ್ರಮೋಷನಲ್ ಸಾಂಗ್ ಅಂತ ಒಂದು ಮಾಡಿದ್ವಿ ಒಂದು. ಅದು ಇಲ್ಲಿದೆ, ಬೇಕು ಒಂದು ಲಿಂಕ್ ನಾನು ನಿಮಗೆ ಇಲ್ಲಿ ಪ್ಲೇ ಮಾಡಿಸ್ತೀನಿ ಒಂದ್ಸರಿ. ಸೊ ಅಲ್ಲಿ ಇವ್ರ ವರ್ಕ್ ನೋಡಿ ನಮಗೆ, ನಾವು ಆ್ಯಕ್ಚುಲಿ ಆರ್ಟಿಸ್ಟೇ ಅಲ್ಲ, ನಮಗೆ ಮೇನ್ ಲೀಡ್ ಆರ್ಟಿಸ್ಟ್ ಥರ ಒಂದು ಸಾಂಗ್ ಮಾಡಿಸಿದ್ರು ಇಲ್ಲಿ. ಸೊ ಆ ಸಾಂಗಲ್ಲಿ ನಮಗೂ ತುಂಬ ಇಂಪ್ರೆಸ್ ಆಯ್ತು ಇವ್ರ ವರ್ಕ್ ಎಲ್ಲ ನೋಡಿ. ಸೊ ಅದಾದಮೇಲೆ ಇಬ್ಬರು ಸೇರಿ ಸಾಂಗ್ನ ಒಂದು ಚೆನ್ನಾಗಿ ಮಾಡಿದ್ವಿ. ಆ, ಅಲ್ಲಿಂದ ಒಂದು ನಮ್ಮಿಬ್ಬರು ರಿಲೇಷನ್ಶಿಪ್ ಸ್ಟ್ರಾಂಗ್ ಆದಮೇಲೆ, ಸೊ ಒಂದು ಮೂವಿ ಮಾಡ್ಬಿಡೋಣ ಅಂತೇಳಿ ರೆಡಿ ಮಾಡಿ ಸರ್.
ನಿಮ್ಮದು ಏನು ಪ್ರೊಫೆಷನ್ ಸರ್?
ಸರ್, ನಾನು ಸಿವಿಲ್ ಇಂಜಿನಿಯರ್, ಅಂದರೆ ನಾನು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇದ್ದೀವಿ, ಲ್ಯಾಂಡ್ ಡೆವಲಪ್ಮೆಂಟ್ಸು, ಸೊ ಅದರಲ್ಲಿ ಇರ್ತೀನಿ ಸರ್.
You can afford.
ಮುಖ್ಯವಾಗಿ ನಾನು ರಾವನ್ ಮೂವಿ ಇವೆಂಟ್ ಅನ್ನು ಕೂಡ ನೋಡಿ ವರ್ಷದ ಎಂಡಲ್ಲಿ ಥಿಯೇಟರ್ಗೂ ಬರಬೇಕು ಅಂತ ಪ್ಲಾನ್.